ಅತ್ತೆ, ಟೀ ತಗೊಳ್ಳಿ.
ಲಕ್ಷ್ಮಿ, ಕೊಡಿಲಿ ಟೀಯ.
ಅಲ್ಲ ಕಣತೆ, ನಿಮ್ಮ ಮಗ ಮರಿ ಬರ್ತತೀನಿ ಅಂತ ಆಗ್ಲೇ ಹೋದ್ರು, ಇನ್ನೂ ಬರ್ನೇ ಇಲ್ವಲ್ಲ? ಮರಿ ಕುಯ್ಯೋರ್ಗೆ ಹೇಳಿದಿರಿ ತಾನೇ, ಇಷ್ಟು ಕೆಜಿ ಬಾಡ್ಬೇಕು, ನಮಗೂ ಹೆತ್ ಮಾಡಿದಿರು ಅಂತ. ಆಮೇಲೆ ಕಾಲ್ಗಿಲಿ ಆಗ್ಬಿಟ್ಟು ಇನ್ನೆಲ್ಲಿಗಾರು ಹುಡುಗಿಡಿಕ ಹೋಗಿದಾರೋ ಏನೋ ಕಣ್ಣಲ್ಲ.
ಮರಿ ಕುಯ್ಯನ್ಗೆ ಹೇಳಿನಿ ತಕೋ. ಅವ್ನಿಗೆ ಹೇಳ್ದೆ 2 ಕೆಜಿ ಬಾಡಿ ಎತ್ ಮಾಡಿಬಿಡು, ಆಮೇಲೆ ಮಾತ್ಕೆತ್ಬಿಟ್ಟು ಅಂತ ಹೇಳಿನಿ. ಇಲ್ಲ ಬಿಡು, ಎತ್ ಮಾಡ್ತಾನೆ. ಎಲ್ಲೋ ಅಲ್ಲೇನು ಜಾಸ್ತಿ ಜನ ಇರಬೇಕು, ಅದಕ್ಕೆ ಗೊತ್ತಾಗದೆ ಬರ್ತಾನೆ. ಟೀ ಕುಡ್ದ?
ಇಲ್ಲ ಕಂತ ಕಡೆ, ಈಗ ಕುಡಿತೀನಿ. ಅತ್ತೆ, ಟೀ ಕುಡೀರಿ, ಆರ್ಗಿರೋದದು.
ಲಕ್ಷ್ಮಿ, ಇವತ್ತೊಳೆಯ ಟೀ ಭಾರಿ ಚೆನ್ನಾಗದೆ. ಏನೋ ಕಣ್ಣಲ್ಲ ಇಷ್ಟು ಚೆನ್ನಾಗಿ ಮಾಡ್ಬಿಟ್ಟಿದ್ದಿ.
ಅಲ್ಲ ಕಣತೆ, ಒಂದಿನ್ಲು ಅಂದಿತ್ತಿಲ್ವಲ್ಲ ಟೀ ಚೆನ್ನಾಗದೆ ಅಂತ. ಚೆನ್ನಾಗಿದದ? ತಡಿ, ನಾನು ಲೋಟ ಟೀ ಕುಡ್ಕೊಬತ್ತೀನಿ ಹಂಗಾರೆ. ಅಷ್ಟು ಚೆನ್ನಾಗಿದದ? ನೀವೇ ಚೆನ್ನಾಗಿದೆ ಅಂತ ಕೂತಿದ್ದೀರಿ.
ಲಕ್ಷ್ಮಿ, ಇಷ್ಟು ಮಟ್ಟಿಗೆ ಟೀ ಮಾಡ್ಗದೆ ಯಾವಾಗ ಕಲ್ತ್ಕೊಂಡೆ? ನೀನು ಮಾಡ್ತಿ ಟೀ ಇಲ್ಲಿ ಬಿಟ್ರೆ ಆ ಮೂಲೆಗೆ ಹೋಗೋದು. ಇವತ್ತೇನೋ ಸಕ್ಕರೆ ಟೀ ಪುಡಿ ಎಲ್ಲ ಹದವಾಗಿ ಮಾಡ್ಬಿಟ್ಟಿದ್ದಿ. ಚೆನ್ನಾಗದಲ್ಲ, ಹದವಾಗಿ ಬೆಂದು ಒಳ್ಳೆ ರುಚಿ ಅದೇ ಮಾತ್ರ. ಅಲ್ಲ, ನಿನ್ನ ಮದುವೆ ಆಗಿ ಬಂದು ಕಾಲ್ದಾಗ್ಲಿಂದ ಇದೇ ಇವತ್ತೇ ನೆಟ್ವರ್ಕ್ ನೇರವಾಗಿ ಹೆಚ್ಚು ಟೀ ಮಾಡಿರೋದು. ಇವತ್ತು ನಿನ್ನ ಕೈಲಿ ಟೀ ಕುಡಿದು ತೃಪ್ತಿ ಆಗಿರೋದು. ಇಲ್ಲಿವರೆಗೂ ನೀ ಟೀ ಥರ ನೋಡಿದ್ರೆ ಟೀಯೇ ಬೇಡ ಅನ್ಕೊಂಡಿದ್ದೆ, ಭಾರಿ ಚೆನ್ನಾಗಿ ಮಾಡಿದ್ವಿ. ಆದ್ರೂ ಇದೇ ಥರವಾಗಿ ಬೆಲ್ಲ ಟೀ ಮಾಡಿಬಿಟ್ಟಿದೆ, ಭಾರಿ ಚೆನ್ನಾಗಿರೋದು.
ಅತ್ತೆ, ಹೇಳದೆ ಮರ್ತ್ಬಿಟ್ಟು ತಗೊಳ್ಳಿ. ಅದೇ ಸಾಮಾನ್ ಚೀಟಿ ಬರ್ಸ್ಕೋಗಿದ್ರಲ್ಲ ಹಬ್ಬಕ್ಕೆ ಅಂದ್ಬಿಟ್ಟು ನಾನು ಬೆಲ್ಲನ ಬರ್ಸೋದನ್ನೇ ಮರ್ತುಬಿಟ್ಟೆ. ಬೆಲ್ಲ ತರಬೇಕು ಕಣತೆ, ಬೆಲ್ಲ ಖಾಲಿ ಆಗ್ಬಿಟ್ಟು. ನೆನ್ನೆ ಬೆಲ್ದಾನ ಮಾಡಿದ್ದಿಲ್ವಾ, ಅಲ್ಲಿಗೆ ಇರಪರ ಬೆಲ್ಲ ಎಲ್ಲ ಹಾಕ್ಬಿಟ್ಟೆ. ಇನ್ನು ಬೆಲ್ಲ ಇಲ್ಲ ಕಣತೆ, ಅದಕ್ಕೆ ಸಕ್ಕರೆ ಟೀ ಕಾಯಿಸಿದ್ದು, ಇಲ್ಲ ಬೆಲ್ಲ ಟೀ ಕಾಯಿಸಿವ್ನಿ. ನಿಮ್ಮ ಮಗನಿಗೆ ಫೋನ್ ಮಾಡಿ ಬೆಲ್ಲನಾರು ತಗೊಬರ್ಲಿ.
ಮೊದಲು ಬಾಡ್ ತಗೊಬರ್ಲಿ ತಾಳು. ಅಲ್ಲ, ಹಿನ್ನೆಲ್ಲಿ ಹೋಗಿ ನಿಂತಿದ್ದಾನು, ಜಲ್ದಿಯ ಬರಬೇಕು ಅನ್ನೋ ಜ್ಞಾನ ಇಲ್ವಾ ಇವನಿಗೆ? ಹೇಯ್, ಮುಸೀಬತ್ತಾಯ್ತಾ, ಬಾಡ್ ತಗೊಬತ್ತೀನಿ ಅಂತ ಹೋಗಿರೋದು. ನಾನು ಕಾಯ್ಕೊಂಡೆ ಕೂತೀನಿ, ಏನಾರು ಮಾಡೋಕ್ಕಾಯ್ತದೆ ಅಂತ. ಹಿನ್ನೆಲ್ಲಿ ಹೋಗಿ ನಿಂತಿದ್ದಾನ ಪುಣ್ಯಾತ್ಮ.
ಅತ್ತೆ, ನಾನು ಖಾರ ಆಡ್ಸ್ಕೊಳಣ, ಅವ್ರು ಬಂದಮೇಲೆ ತೊಳ್ಕೊಂಡು ಒಗ್ಗರಣೆ ಹಾಕೊಂಡ್ರೆ ಆಯ್ತದೆ.
ಬ್ಯಾಡಕತೆ, ಸುಮ್ಮನಿರು. ಮೊದಲು ಅವ್ನು ಬಾಡ್ ತಂದ್ಬಿಡ್ಲಿ. ನಾವು 2 ಕೆಜಿ ಕೇಳಿವಿ, ಅವನು 1 ಕೆಜಿ ತಂದನೋ 2 ಕೆಜಿ ತಂದನೋ ಗೊತ್ತಿಲ್ಲ. ಮೊದಲು ಬಾಡ್ ತಂದ್ಬಿಟ್ರೆ ಅಳತೆ ಪ್ರಮಾಣ ಹಾಕಿ ಖಾರ ಆಡಿಸ್ಕೊಂಡ್ರೆ ಚೆನ್ನಾಗಿರ್ತದೆ ಸಾರು. ಇಲ್ಲಾಂದರೆ ಬಾಡ್ನೆಸ್ರು ಚೆನ್ನಾಗದ, ಕಾಯಿ ಪಜ್ಜಿ ಹಂಗಿರ್ತದೆ ಕತೆ. ಬಾಡ್ನೆಸ್ರಿಗೆ ಅಳತೆ ಪ್ರಮಾಣ ಮುಖ್ಯ. ಮೊದಲು ಅವ್ನು ಬಾಡ್ ತರಲಿ, ಅಲ್ಲಿ ಗಂಟ ಏನಾದ್ರು ಪಾತ್ಕಿತ್ರ ಇದ್ರೆ ಉಬ್ಬಿಲಿ ಕತೆರು, ಆಮೇಲೆ ಬೇಕಾದ್ರೆ ಮಾಡ್ಕೊಳಕ್ಕಾಗ್ತದೆ.
ಪಾತ್ರೆ ಇಲ್ಲ ಕಣತೆ, ಎಲ್ಲನೂ ಬೆಳಗತ್ತಿಲ್ವಾ? ರಾತ್ರಿನೇ ನೀವೆಲ್ಲ ಮನಿಕಂಡ್ಮೇಲೆ ಎಲ್ಲ ಪಾತ್ರೆ ಹುಂಜಾಕ್ತೆ, ನಿದ್ದೆ ಬರ್ತಿತ್ತಿಲ್ಲ ಯಾಕೋ. ಅದಕ್ಕೆ ಪಾತ್ರೆನಾದ್ರು ತೊಳ್ದಂಗಾಯ್ತದೆ ಅಂದ್ಬಿಟ್ಟು ಹಾಗೆ ಎಲ್ಲ ತೊಳೆದು ದಬಾಕಿನಿ. ಪಾತ್ರೆ ಏನೂ ಇಲ್ಲ.
ರಾತ್ರಿ ಎಲ್ಲ ಬೆಳಗಾಗ್ತಾ ಸರಿ ಬಿಡು, ಒಳ್ಳೇದೆಯಾ. ಹೋಗಿ ಟೀ ಕುಡ್ಕೋ.
ಅತ್ತೆ, ನಾನೊಂಚೂರು ಟೀ ಕುಡ್ಕೊ ಬಂದ್ಬಿಡ್ತೀನಿ. ಟೀಗೆ ಕುಡಿನಿಲ್ಲ ಅಂದರೆ ನನ್ನ ತಲೆ ಸಿಡ್ದೋದಂಗೆ ಆಯ್ತದೆ. ಮೊದಲು ಮೊದಲು ಒಂಚೂರು ಟೀ ಕುಡ್ಕೊ ಬಂದ್ಬಿಡ್ತೀನಿ. ಹಾಂ, ಕೂತಿರಿ.
ಬಾ ಅವ್ವ.
ಬಪ್ಪ ಬಾ, ಇಷ್ಟು ಜಲ್ದಿ ಯಾತಕ್ಕೆ ಬಂದೆ? ಇನ್ನೊಸಿಯ ಒತ್ತಾಗಿ ಬಂದಿದ್ರು ಆಯ್ತಿತ್ತು, ಭಾರಿ ಜಲ್ದಿ ಬಂದ್ಬಿಟ್ಟಲ್ಲ.
ಅವ್ವ, ಇನ್ನೂ ಮರಿ ಕುಯ್ದಿತ್ತಿಲ್ಲ. ತಕೋ, ಬಿಸಿ ಬಿಸಿ ಮಾಂಸ ಅಚ್ಚುಕಟ್ಟಾಗದೆ, ಒಳ್ಳೆ ಚೆನ್ನಾಗದೆ ಮಾಂಸ ಮಾತ್ರ. ತಕೋ, ಜಲ್ದಿಯೇ ಮಾಡ್ಬಿಡು. ನೀನೇ ಮಾಡು, ಚೆನ್ನಾಗಿ ಮಾಡ್ತಿದ್ದಿ.
ಸರಿ ತಾಯಿಲಿ, ಅಲ್ಲ ಭಾರಿ ಒತ್ತು ಮಾಡ್ಬಿಟ್ಟೆ. ಹೋಗ್ಲಿ, ಒಂದು ಕಾಯಿ ಹಿಡ್ಕೊಟ್ಬಿಡು. ಹಾಗೆ ಬೆಳ್ಳುಳ್ಳಿ ಎಲ್ಲ ಬೆಳ್ಳುಳ್ಳಿ ತಕ ಬಂದ್ಮೇಲೆ.
ಅವ್ವ, ಕಾಲು ಕೆಜಿ 100 ರೂಪಾಯಿ ಹೇಳ್ತಾರೆ, ಅಷ್ಟು ಕೊಟ್ಬಿಡ್ತಾರಕ್ಕಾಗತ್ತ? ತರ್ನಿಲ್ಲ ಕತೆ.
ಬುದ್ಧಿ ಇದ್ದದು ಇಲ್ವೋ, ರೈಟ್ ಜಾಸ್ತಿ ಅನ್ಕೊ ಬಂದವನೆ. ಹೋಗ್ಲಾ ತಕ ಬಾ, ಕೊಡಿಲಿ ಬೇಡ.
ಸರಿ ಇರು, ಬೆಳ್ಳುಳ್ಳಿ ತತ್ತೀನಿ.
ಅಲ್ಲ, ಕೋಳಿ ಬರ್ತಾರಕ್ಕಿಲ್ವಾ? ಬರೀ ಮರಿ ಬಾಡ್ ಮಾತ್ರ ತಂದಿಯಾ?
ಅವ್ವ, ಕೋಳಿ ಬಾಡ್ ಬೇರೆ ಬೇಕಾ? ಏನು ಮಾಡೋಕ್ಕೆ? ಮರಿ ಬಾಡಿ 2 ಕೆಜಿ ತಂದಿವಲ್ಲ, ಸಾಕು ತಾನೆ?
ಬೇಡವಾ? ಸರಿ, ನಾಗರಾಜನ್ಗೆ?
ಇಲ್ಲ ಕಣವ, ನಾಗರಾಜ ಬೇಡ ಅಂತ. ನೀನು ಆಮೇಲೆ ಲಕ್ಷ್ಮಿ ಅವ್ಳು ತಿನ್ನಂಗಿದ್ರೆ ತಗೊಬತ್ತೀವಿ ಅಷ್ಟೇ.
ಲಕ್ಷ್ಮಿನೂ ಬೇಡ, ಕೋಳಿ ಬೇಡ ಅಂದ್ಲು. ನನಗೇನು ಮಾಡೋಕ್ಕೆ, ನನಗೂ ಬೇಡಕತ್ತೆ. ಅಂಗಡಿ ಕೋಳಿ ಬೇಡ ಚಂದ್ವಾ, ಮೈಯೆಲ್ಲ ಹುರು ಹತ್ಕತ್ತದೆ ತಿಂದರೆ. ಬೇಡ ಬೇಡ, ಸಾಕು ಮರಿ ಬೇಡೆಯ. ಸರಿ, ಹೋಗಿ ಬೆಳ್ಳುಳ್ಳಿ ತಗೋಬೇಕು. 100 ರೂಪಾಯಿ ಕಾಲು ಕೆಜಿ ಅಂದ್ಬಿಟ್ಟು ಕೈ ಬೀಸ್ಕೊ ಬಂದವನೇ ಖಾಲಿ ಕೈಯ. ಈಗ ಏನಾಕೆ ಮಾಡೋರು? ಶುಂಠಿ ಬೆಳ್ಳುಳ್ಳಿನೂ ಅರ್ಧೊಟ್ಟು ಮಾಡ್ಬೇಕಲ್ಲ, ಏನು ಹರಿಯೋದು? ಹೋಗ್ಲಾ ತಗಪ್ಪ. ಚೆನ್ನಾಗಿ ಆಡ್ತಾ ಕೂತವನೇ ಇಲ್ಲಿ. ತಿನ್ನಕ್ಕೆ ಉಣ್ಣಕ್ಕೆಲ್ಲ ರುಚಿ ರುಚಿಯಾಗಬೇಕು, ಎಲ್ಲ ತರಕಾಗಿಲ್ಲ. ಹುಡುಗಡಿ ಯಾಕಾದ್ರೆ 100, 200, 500 ಲೆಕ್ಕವಿಲ್ಲ, ಖರ್ಚು ಮಾಡ್ಕೊಬತ್ತಿದಿ. ಅದೇ ಮನೆ ಸಾಮಾನಾದರೆ ಒಂದೊಂದು ರೂಪಾಯಿ ಲೆಕ್ಕ.
ಸರಿ ಕತೆ ಬಿಡು, ನೀನು ಏನೇನೋ ಮಾತಾಡಬೇಡ. ಈಗ ಬೆಳ್ಳುಳ್ಳಿ ಬೇಕು ತಾನೆ? ತಗೊಬತ್ತೀನಿ. ಜಲ್ದಿ ಕುಯ್ದಿದ್ದು ಅಡುಗೆ ಮಾಡಿ ನಡಿ.
ಲಕ್ಷ್ಮಿಗೆ ಹೇಳ್ಬಿಡ್ಬೇಕು ಲೋಟ ಎತ್ಕೊ ಹೋಗು ಅಂತ. 2 ಕೆಜಿ ಬಾಡಂತೆ, ತೂಕವಿಲ್ಲ ಪಾಕವಿಲ್ಲ. ಏನೋ ಒಂದು ಪಾರ್ಟಿ ಅದೇ, ಯಾವ ಮೂಲೆ ಗೊತ್ತಾಗದು. ಲಕ್ಷ್ಮಿ, ಲಕ್ಷ್ಮಿ!
ಅತ್ತೆ ಹೇಳಿ.
ಬಾಯ್ಲಿ, ಒಂದು ಬೋಸಿನುವೆ ಕುಡುಗ್ಲು ನೀರನ್ನು ತಕ ಬಾಯ್ಲಿ. ನಿನ್ ಗಂಡ ಬಾಡ್ ತಕ ಬಂದವನೆ, ಕುಯ್ದು ಹೆಚ್ಚು ಕಟ್ ಮಾಡ್ಕೊಳಕಾಯ್ತದೆ.
ಅತ್ತೆ ತಕೊಳ್ಳಿ.
ತಂದೆ ಮಡ್ಗೊಯ್ಲಿ.
ಅತ್ತೆ, ಬಾಡಿ ಯಾಕೋ ಚೆನ್ನಾಗಿಲ್ಲ ನಂಗೆ ಕಾಣ್ತದೆ ಅಲ್ವತ್ತೆ?
ಈ ಬಾಡ್ ತರಕೆಯ ಗಂಟುಗಟ್ಲೆ ನಿಂತ್ಕೊಂಡು ಕೆಲಸಕ್ಕೆ ಮೇಲೆ ಕೆಡಿಸ್ಕೊಂಡು ತಂದವನೇ. ಏನು ಬಾಡೇನೋ ಚೆನ್ನಾಗಿಲ್ಲ ಕತೆ. ಸಾರಿ ಹೆಂಗದದು ಏನೋ, ಒಸಿ ಏನಾರುವೆ ಬರೀ ಮೂಳೆನೇ ಕೂತದೆ, ಚರ್ಬಿ ಒಂದು ಚೂರಾರು ಇದ್ದದ. ಬನ್ನಿ ಬಂದಿರಬೇಕು ಬಾಡು ಅಂದರೆ. ಇದು ನೋಡಿದ್ರೆ ಬರೀ ಕೆಂಪು ಕೆಂಪಿಗೆ ಅದೇ, ಏನೂ ಇಲ್ಲ.
ಅತ್ತೆ, ನಿಮ್ಮ ಮಗಂಗೆ ನಾನು ನಿನ್ನೆ ಹೇಳಿದೆ, ಸಿದ್ದಣ್ಣ ಒಂದು ಮರಿ ತಂದಿದ್ದ ಹಬ್ಬಕ್ಕೂ ಏಕನ್ಬಿಟ್ಟು, ಭಾರಿ ಚೆನ್ನಾಗಿತ್ತು ಕಣತ್ತೆ ವಾತ. ತಕ ಬನ್ನಿ ಅಂದರೆ ಅವನಿಗಿಂತ ನಾವು ಮೊದಲು ತತ್ವಿಲ್ಲ ಅಲ್ಲೇ ಚಂದ ಅನ್ಕೊ ಹೋದ್ರು. ಊಸಿ ಚೆನ್ನಾಗಿಲ್ಲ ಕಣತ್ತೆ ಬಾಡು, ಏನು ಕಣ್ಣು ಕೊಯ್ತದೆ ತುಪ್ಪ ಕಣಿ ಹಂಗೆ. ಸಾರು ಮಾಡ್ಬಿಟ್ಟಿದ್ರೆ ಮಾತ್ರ ಭಾರಿ ಚೆನ್ನಾಗಿರೋದು. ಹಿಂಗೆ ತಂದವರೆಲ್ಲ ಬಾಡ, ಇನ್ನೇನು ಮಾಡೋಕ್ಕಾಗತ್ತು, ತರ ತಂದವ್ರೆ. ಎಷ್ಟಂತೆ ಕೆಜಿ?
600 ರೂಪಾಯಿ ಅಂತ ಕಣ್ ಲಕ್ಷ್ಮಿ.
ಹಾಂ, ಈ ಕಾಲದಲ್ಲಿ 600 ರೂಪಾಯಿ ಕೊಟ್ಟು ತಕ ತಿನ್ನೋದೇ ತಗೊಳ್ಳಿ. ಅಲ್ಲ, ಅಷ್ಟು ಹೆಚ್ಕೊಂಡಿದ್ದದ, ಕೋಳಿ ಬಾಡ್ ತರಿಸ್ಬಿಡಿರಿ 1 ಕೆಜಿಗೆ, ಅದಕ್ಕೆ ಕಾಸು ಎಲ್ಲ ಉಳ್ಕೊಳ್ಳೋದಲ್ಲ.
ಕೋಳಿ ಬಡಿ ಯಾರು ತಿಂದರು? ನೀ ತಿಂದಿಯಾ? ನೀನು ತಿನ್ನಕ್ಕಿಲ್ಲ, ನಾಗರಾಜನ್ ನೆಟ್ಟಗೆ ತಿನ್ನಕ್ಕಿಲ್ಲ, ಯಾರುವೇ ತಿಂದಿದ್ ಮೇಲೆ ಏನಕ್ಕೆ ತರ್ಸೋದು? ಅದಕ್ಕೆ ಬೇಡ, ಮರಿ ಬಣ್ಣೆ ತಗೊಬಂದ್ಬಿಟ್ಟು ತರಿಸ್ತೆ ಕತೆ.
ಆದರೂ ಹೊಟ್ಟೆ ಉರಿತದೆ. ಒಂದು ಪಾಟಿ ಬಾಡಿಗೆ 1200 ರೂಪಾಯ, ಅಯ್ಯಪ್ಪ.
ಸರಿ ತಾಳು, ಹೊಸಿ ನೀರು ಹಾಕು, ಬಾಡ್ ತೊಳ್ಕೊತೀನಿ. ಹಂಗೆ ಬರ್ಬೇಕಾರೆ ಒಂದು ಚೊಂಬು ಆಮೇಲೆ ಬೇರೆ ಬೋಸಿ ತಗೋಬ. ಅಲ್ಲ, ಈ ಪಾಟಿದ ತಂದಿದ್ಯಲ್ಲ ನೀನು, ಸಾಕಾದದ? ಅಚ್ಚುಕಟ್ಟಾಗಿ ತೊಳಿಬೇಕು ಕತೆ. ಒಂದಿಷ್ಟ ಅಡುಗೆ ಅಷ್ಟು ಪುಡಿ ತಗೋಬೇಡಿ. ಬಾಡಿಗೆ ಅಚ್ಚುಕಟ್ಟಾಗಿ ಅಷ್ಟು ಪುಡಿ ಹಾಕಿ ಕುಚ್ಚು ತೊಳೆಯೋಕಾಯ್ತದೆ. ಆ ಬೋಸಿ ಒಳಗೆ ಹಾಕ ಬಂದ್ಬಿಡು. ಅದೇ ಡಬ್ಬನೇ ಹೊತ್ಕೊ ಓಡ್ಬಿಡ್ಬೇಡ.
ಕೂತಿರಿ, ತಕ ಬಂದ್ಬಿಡ್ತೀನಿ.
ಬಾಡಿನಕ್ಕೆ ಹಿಂಗಿರೋದು ಬರೀ ಮೂಳೆನೇ ಕಡ್ಕ್ ಮಡ್ಗವನಲ್ಲ, ಕಂಡ ಇಲ್ಲ, ಸುಖ ಇಲ್ಲ, ಬನಿ ಬಂದಿಲ್ಲ, ಏನು ಎಲ್ಲವ ಏನು ಒಣಕ ಬಿದ್ದದಲ್ಲ. ಆ ದಾಡ್ ತಂದ್ಬಿಟ್ಟು ಕತ್ರಸ್ ಮಡ್ಗವನೆ ನಂಗದೆ. ಅಚ್ಚುಕಟ್ಟಾಗಿ ಹುಲ್ಲು ನೀರು ಕೊಟ್ಟಿದಾರೋ ಇಲ್ವೋ, ಇರೋ ಬಿದ್ಗಿದಾರೋ ಎತ್ಕಿತ್ಕೊ ಬಂದ್ಬಿಟ್ನು. ನಮ್ಮ ಮನೆ ಗಂಡಸ್ಗಳಿಗೆ ಒಂಚೂರು ಬುದ್ಧಿ ಇಲ್ಲ, ಒಂಚೂರು ಅಂದರೆ ಚೂರು ಬುದ್ಧಿ ಇಲ್ಲ. ಅಲ್ಲ, ಏನೋ ಕವರ್ಗ ಕೊಟ್ಟವನೇ ಇಟ್ಕೊ ಬಂದ್ಬಿಟ್ಟವನೆ. ತೆಗ್ದಿ ಪಗ್ದಿ ನೋಡದ, ಅಚ್ಚುಕಟ್ಟಾಗಿರೋ ಬಡ ಹಾಕಿಸ್ಕೊ ಬರದ ಅಂದನ. ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ. ಬರೀ ಹೇಳಿದ್ರು ಒಂದೆಯ, ಬಿಟ್ರು ಒಂದೆಯ, ತಿಳ್ಕೊಳಕಿಲ್ಲ. ಏನು ಕಸ ಕೊಟ್ಟರು ಓದ್ಕೊ ಬಂದ್ಬಿಡ್ತಾರೆ ಕಾಸು ಕೊಟ್ಬಿಟ್ಟು.
ಅತ್ತೆ ತಗೊಳ್ಳಿ.
ತುಂಬಿಲ್ಲಮ್ಮಿ.
ಅಯ್ಯೋ ಮರ್ತ್ಕೊಬಿಟ್ನಲ್ಲ ಅತ್ತೆ.
ಅಲ್ಲ ಮರ್ಗುಡಿ ನೀನು ಎಷ್ಟಲ್ಲಿ ಹೇಳೋದು ಚುಮ್ ತಕಬ ಅಂತ, ಒಂದ್ಸಲ ಜ್ಞಾನ ಬೇಕು ತಾನೇ.
ಅಯ್ಯೋ ಮರ್ತ್ಕೊಬಿಟ್ಟು ತಗೊಳ್ಳಿ, ತಗೊಬತ್ತೀನಿ. ಅತ್ತೆ ಇಲ್ಲೇ ಕೂತೀರಿ, ಚುಮ್ ತಂದ್ಬಿಡ್ತೀನಿ, ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ.
ಅಲ್ಲ ಎಷ್ಟಲ್ಲಿ ಹೇಳೋದು, ಒಂದ್ಸಲ ಜ್ಞಾನ ಇರಬೇಕು ಹೆಂಗಸ್ಗೆ. ಹೇಳಿ ಹೇಳಿ ಸಾಕಾಯ್ತದಲ್ಲ ನನಗೂ. ಏನಾರು ಮಾಡ್ಕೊಳ್ಳಿ ತಗೋ, ಹಸ್ಕೊಂಡೆ ಕೂತಿರ್ಲಿ ಅಲ್ಲವ. ಅವಳು ಇಲ್ಲಿ ಗಂಟೆ ತರಕಿಲ್ಲ, ಹಾಗೆ ಕೂತಿರ್ತೀನಿ. ಎಷ್ಟಲ್ಲಿ ಹೇಳೋದು, ಯಾವ ಕೆಲಸ ಆದರೂ ಅಷ್ಟೇ ಮರ್ತು ಬಿಡೋದು. ಒಂದು ಕೆಲಸ ಹೇಳಿದ್ರೆ ಇನ್ನೊಂದು ಕೆಲಸ ಮರ್ತು ಬಿಡೋದು. ಇಷ್ಟ ಆಗೋದ್ರೆ ಚೆನ್ನಾಗಿ ಮನೆ ಸಂಸಾರ ದೂಗಿಸ್ಕೊ ಹೋಗೋದೇ. ಅಲ್ಲ ಕಲ್ಲಕ್ಷ್ಮಿದಿ ಏನು ಚುಮ್ ತಂದಿರೋ ಕೂಟ ನಿಂದು?
ಅತ್ತೆ ಇರ್ತದೆ ಅಂದ್ಬಿಟ್ಟು ತಂದೆ, ಹುಸಿ ದೊಡ್ಡದು ಅಲ್ವಾ? ಸರಿ ಬಿಡಿ, ಆಯ್ತದೆ ಕತೆ. ಅತ್ತೆ ಬೋಸಿ ಎತ್ಕೊಡೋಣ?
ಬೇಡಕತೆ, ನಾನು ಎತ್ಕೋತೀನಿ.
ಅತ್ತೆ ಚೆನ್ನಾಗಿ ಉಜ್ಜಿ ಉಜ್ಜಿ ತೊಳೀರಿ.
ಹ್ಞೂ ತೊಳಿತಾವನಿ.
ಅತ್ತೆ ರಾತ್ರಿದ ಅನ್ನ ಅದೇ ಹಂಗೆ ನಗರಿಸ್ಕೊಡೋಣ, ಸಾರು ಮಾಡೋ ಗಂಟ ಗೊತ್ತಾಗದೇನೋ.
ಬೇಡಕ ತಗೋ, ಈಗ ಒಂದು ಮೈ ಉಣ್ಣನ ಇದು ಅಗ್ರಿಸ್ತಾ ಕೂತ್ಕೊಂಡ್ರೆ ಅನ್ವಾ ಗೊತ್ತಾಯ್ತದೆ. ಬೇಡಕ ತಗೋ. ಆಮೇಲೆ ಈಗ ಹೋಗ್ಬಿಟ್ಟು ಬಾರ್ ತಗೊಂಡು ಮಡ್ಬಿಟ್ಟು ಮುಚ್ಚಿಬಿಟ್ಟು ಅರ್ಶಿನ ಈರುಳ್ಳಿ ಎಲ್ಲನೂ ರೆಡಿ ಮಾಡ್ಕೊ ಆಯಿತಾ. ಈರುಳ್ಳಿ ಏನು ಬೇಕಲ್ಲ ಅಂತ ಮಡ್ಗು ಕುಯ್ ಕೊಟ್ಟನಂತೆ. ಹುಷಾರು, ಕೊತ್ಕಿತಿ ಬಂದು ಮುಸ್ಕಿಸ್ಬಿಟ್ಟದು. ಆಮೇಲೆ ಕಪ್ಪ ಕೊತ್ತಿಗಳು ಸರಿಯಿಲ್ಲ, ಭಾರಿ ರೂಟಿ.
ಸರಿ ಕತೆ, ಮುಚ್ಚಿಬಿಟ್ಟು ಎತ್ ಮಾಡ್ತೀನಿ. ಇತ್ತಾಗ ಬೇರೆ ಬರೀ ಏನು ನೋಡ್ತಾ ನಿಂತಿದ್ದಿ?
ಅರ್ದು ಓಡಿಸು ಸುಮ್ಮನೆ. ಕಾಗೆಗಳು ಕೊತ್ತಿಗಳು ಏನು ಅನ್ನಕ್ಕಿಲ್ಲ, ಎಲ್ಲ ಬಂದು ಹೊಟ್ಟೆ ಉಸ್ ಮೊಟ್ಟೆ ಕಟ್ತವೆ. ಬಾಡಿನ ಹೆಸರು ಮೀನ ಹೆಸರು ಮಾಡೋಕ್ಕಾಗಿಲ್ಲ, ಎಲ್ಲ ಬಂದು ಉಕ್ಕರಿಸ್ಕೊತವೆ.
ಅಯ್ಯೇ ನನ್ನ ಕೈಯೇ, ಅಯ್ಯೋ ನೋಡತ್ತೆ ನಿನ್ಗೆ ಎದುರುಕಣಿ ಹೆಂಗ್ ಕೂತಿದ್ದದು. ಹಿಂಗೆ ಯಾರು ಗೊತ್ತಿಂಗ್ ಕೂತ್ಕೊಂಡವತ್ತೆ. ಇರು, ಬೇಜಾರು ಮಾಡ್ಕೊಬೇಡ, ಸಾರು ಮಾಡ್ಕೊಟ್ಟನು ನಿಂಗೊಂದು ಪೀಸ ಕೊಟ್ಬಿಡ್ತೀನಿ, ನಿನ್ಗೂ ಹಬ್ಬ ಮಾಡ್ಕೊಂಡು ತಿನ್ಕೊಬಿಡುವೆ ಆಯ್ತಾ?
ಬಾಡ್ರಟಿ ಪಾಟಿ ಹಾಕುತ್ತದೆ, ಅದಕ್ಕೆ ಬೇರೆ ಒಂದು ಪೀಸ್ ಕೊಟ್ಟಿಯಾ? ಹಾಲತ್ತೆ ಹೋಗಿ ಹಾಕು ಹೋಗು. ಹಾಲು ಹಾಲನ್ನು ಅದೇ ಅಂತಿದೆಯಲ್ಲ, ಕಲ್ಸ್ಬಿಟ್ಟು ಹಾಕು ಹೋಗು. ಏನು ಬುದ್ಧಿ ಇರೋದು ಇಲ್ವೋ?
ಅದೇ ಪಾಪ ಕಣತೆ, ಒಡ್ಸ್ದೊಡ್ಕು ಒಂದು ಪೀಸ್ ತಿನ್ಕೊಳ್ಳಿ ಪುಡಿ.
ನಮ್ಗೇನು ತಕಬ, ನಿನ್ ಬದ್ದುದ ತಿನ್ನಿ, ಏನಾರು ತಿನ್ನು, ಅದಕ್ಕಾರು ತಿನ್ಸು, ನಮಗೇನು.
ಓ ಚೆನ್ನಾಗಿ ಮಾತಾಡ್ತಿದ್ದೀರಿ ಕಣತೆ.
ಇನ್ನೇನು ಮಾತಾಡೋರು?
ಸರಿ ಕತ್ಕೊಡಿ ಅತ್ತೆ. ಈಗ ಬಂದ್ಬಿಟ್ಟು ಖಾರ ಗೀರ ಆಡ್ಸ್ಕೊಂಡಿರಾ?
ಖಾರವ ನೀನೇನು ಮಾಡಿ?
ನಾನೇನತ್ತೆ, ನಿಮ್ಮ ಮಗ ಹೇಳಿರೋದು, ನೀನೇನು ಮುಟ್ಟಕ್ಕೆ ಹೋಗ್ಬೇಡ, ನಿನ್ನ ಮಾಡಿ ನೆಟ್ಟು ಮಾಡೋಕ್ಕಿಲ್ಲ, ರುಚಿಯಾಗಿ ಮಾಡೋಕ್ಕಿಲ್ಲ, ಹೂವಿನ ಕೈಲೇ ಮಾಡಿಸು ಅಂತ ಹೇಳ್ಬಿಟ್ಟು ಹೋಗವ್ರೆ. ಖಾರನು ನೀವೇ ಆಡಿಸ್ಬೇಕಂತೆ. ಏನು ಮಾಡೋದು, ಎಲ್ಲ ನಾನೇ ಹೋಗಿ ಆಡ್ಸೋಣ.
ನನ್ನ ಮಗ ಹಾಗೆಯ, ಅವನಿಗೆ ಭಾರಿ ಆಸೆ, ಹೂವು ಮಾಡೋ ಅಡುಗೆ ಅಂದರೆ ಜೀವ ಬಿಡ್ತಾನೆ. ಹ್ಞೂ, ಅದೆಲ್ಲ ಮಗನಿಗಾಗಿ ಅಡುಗೆ ಮಾಡೋಕ್ಕಾಗಿಲ್ವಾ? ಬೈದು ಕಳಿಸಿದೆ ಬೆಳ್ಳುಳ್ಳಿ ತಗೋಬ ಅಂತ ತಂದ.
ಬೆಳ್ಳುಳ್ಳಿ ತಂದಿಲ್ಲ, ಏನೂ ತಂದಿಲ್ಲ, ತಗೊಳ್ಳಿ.
ಅಲ್ಲಿ ಗಂಟ ಕಾಯಿಯ ತುರ್ಕೊಂಡು ರೆಡಿ ಮಾಡ್ಕೊತೀನಿ, ಆಮೇಲೆ ಹೋಗಿ ಆಡಿಸ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಆಯ್ತದೆ. ಲಕ್ಷ್ಮಿ, ಇದನ್ನು ತಕ ನಡಿ, ನಾನು ಅಚ್ಚುಕಟ್ಟಿಗೆ ಕೈಗೆ ತೊಳ್ಕೊ ಬರ್ತೀನಿ. ಹಂಗೆ ಇಲ್ಲಿ ಏನು ಮಾಡ್ಬೇಕು ಹೋಗ್ಬೇಡ, ಕುಡುಗ್ಲು ನೀರು ಎಲ್ಲ ತಕೊ ಹೋಗು.
ಸರಿ. ಆಮೇಲೆ ತೆಂಗಿನಕಾಯಿ ಅತ್ತೆ?
ತೆಂಗಿನಕಾಯಿ ಇಲ್ವಾ? ಎಡಿ ಅಂತ ಹೇಳಿದೆ, ಅದನ್ನು ಹೇಳ್ತಿಲ್ವೇನೋ ಕಣೆಯವನು. ಅಲ್ಲ, ಮನೇಲಿ ಒತ್ತನ ಮಾಡಿ ಹೆಂಗ್ಸಾಗಿ ಇತ್ಕೊಂಡು ನೀನು ಒಂದು ಕಾಯಿ ಇಡ್ಸ್ಕೊಂಬಳಿಕಬೇಕು ಅನ್ನೋ ಜ್ಞಾನ ಇಲ್ವಾ ನಿನಗೆ? ನೆನೆ ಮನೇಲಿ ಏನು ಮಾಡ್ತಿದ್ದೆ, ಏನು ಕತ್ ಮೇಯಿಸ್ತಿದ್ಯಾ? ಹೋಗಿ ಎಡ್ಕೊಂಡು ಮುಟ್ಟದ ಅಂದನೆಯ ಎಲ್ಲ ಅವತ್ತಿಗೆ ಆಗಬೇಕು, ಮಾಡೋ ಹೊತ್ತಿಗೆ ಆಗಬೇಕು. ಒಂದ್ಸ ಮುಂಚೆಗೆ ಎಡ್ಸ್ಕೊಂಬಡಿಕೊಂಡ್ರೆ ಏನಾದ್ರು? ನೆನೆ ಹೇಳಿಲ್ವ ನಾನು ಸಾರ್ಗಿರ್ಗೆ ಎಲ್ಲ ಬೇಕು, ಅಮ್ಮಗೆ ಎಡ್ಸ್ಕೊ, ಪೂಜೆಗೆಲ್ಲ ಬೇಕು ಅಂತ.
ಅಯ್ಯೋ ಅತ್ತೆ, ನನಗೆ ಹೇಳಿ ಎಡ್ಸ್ಕೊಂಡಿದ್ದೆ ಕಾಯ, ಅದೇ ಸಾರ್ಗೆ ಹಾಕ್ಬಿಟ್ಟೆ. ಆಮೇಲೆ ಇದು ಇವಳು ಬಂದಿದ್ಲು ಕಂಬ್ಳಿ, ಅವಳಿಗೊಂದು ಕೊಟ್ಬಿಟ್ಟೆ.
ಸರಿ ಬಾಡ್ತಕ ನಡಿ, ನಾಗರಾಜನು ಇಲ್ಲ ಇಲ್ಲ ಅಂತವ್ರು ಎಡ್ಸ್ಕೊಬೋದಾಗಿತ್ತು. ನೋಡು, ಅಕ್ಕಪಕ್ಕದಲ್ಲಿ ಯಾರು ಇದ್ರೆ ಅವ್ನು ಕಾಯಿ ಎಡ್ಸ್ಕೊಬ.
ಸರಿ ತಾಳಿ, ನೋಡ್ತೀನಿ ಯಾರು ಇದ್ದಾರಾ ಅಂತ.
ಲಕ್ಷ್ಮಿ, ನೀನು ಒಂದ್ಸಲ ನೋಡ್ಕೊ. ಎಣ್ಣೆ ಹುಯ್ದ್ಬಿಡು. ಎಣ್ಣೆ ಒಂದು ಅದು ಕಾದ್ಮೇಲೆ ಈರುಳ್ಳಿಯ ಸಣ್ಣ ಸಣ್ಣದಾಗಿ ಕುಯ್ದು ಹಾಕ್ಬಿಡು. ಅದು ಚೆನ್ನಾಗಿ ಹುರ್ಕೊ. ಆಮೇಲೆ ಅಚ್ಚುಕಟ್ಟಾಗಿ ತೊಳೆದಿರ್ತಿದ್ಯಲ್ಲ ಬಾಡು, ಅದು ಹಾಕೊಂಡು ಹತ್ತಿಂದ ತಿಂದು ಹುರ್ಕೊ. ಅಲ್ಲಿಗೆ ಒಂದಿಷ್ಟು ಉಪ್ಪು, ಆಮೇಲೆ ಒಂಚೂರು ಅರಿಶಿನ ಪುಡಿ ಹಾಕೊಂಡು ಹತ್ತಿಂದ ತಿಂದು ಹತ್ತಿಂದ ತಿಂದು ಕೈಯಾಡು. ಅದು ಚೆನ್ನಾಗಿ ಬಾಡಬೇಕು. ಬಾಡಿದ್ಮೇಲೆ ಖಾರ ಆಡಿಸ್ಕೊಂಡಿರ್ತಿದ್ಯಲ್ಲ ಅದು ಹುಯ್ಬೇಕು, ಆಯಿತಾ? ನೋಡ್ಕೊ.
ನಾನು ನೋಡಿದೆ ಹಿಂಗೆ ಮಾಡೋದು, ಆದರೆ ನಿಮ್ಮ ಮಗ ಮಾತ್ರವೇ ಯಾಕೋ ಒಪ್ಪಕ್ಕೆ ಇಲ್ಲ ಕಣತೆ. ನೀವು ಹೆಂಗೆ ಮಾಡ್ತಿದ್ರೆ ಹಂಗೆ ಮಾಡಿದ್ದು ನಾನುವೇ.
ಸರಿ ಹೇಳಿದ್ಮೇಲೆ ಅದಕ್ಕೆ ಅದನ್ನೆಲ್ಲನೂ ಹಾಕೊಂಡು ಖಾರ ಆಡ್ಸ್ಕೊಂಡು ಹೋಗು, ಗೊತ್ತಾಯ್ತದೆ.
ಹ್ಞೂ ಸರಿ, ಹೋಗಿ ಆಡ್ಸ್ಕೊಳಕಾಯ್ತದೆ. ಅನ್ನ ಹಿಟ್ಟು ಯಾವಾಗ ಮಾಡ್ಕೊಳ್ಳೋದು?
ಮೊದಲು ಒಲೆ ಮೇಲೆ ಖಾರದ ನೀರು ಇದ್ಬಿಡಕ್ಕಾಯ್ತದೆ, ಆಮೇಲೆ ಅನ್ನ ಹಿಟ್ಟು ಮಾಡ್ಕೊಳ್ಳೋದ ಬಿಡು.
ಖಾರ ಆಡ್ಸ್ಕೊಬಿಡಣ.
ಹ್ಞೂ, ಖಾರ ಆಡ್ಸೋಕ್ಕೆ ಕಾಯಿ ಕಾಯಿ ಎಲ್ಲ ತುರ್ಕೊಂಡಿದ್ಯಲ್ವೇ, ಒಂದು ಎಡ್ಸ್ಕೊಂಡಲ್ಲ ಎಲ್ಲನೂ ಹಾಕ್ಬಿಡು. ಆಮೇಲೆ ದಪ್ಪ ದಪ್ಪಿನ 2 ಈರುಳ್ಳಿ ಒಗ್ಗರಣೆಗೆ ಒಂದು ಹಾಕಿವಿ, ಅಲ್ಲಿಗೆ 2 ಈರುಳ್ಳಿ, ಆಮೇಲೆ ಒಂದು 4 ಬೆಳ್ಳುಳ್ಳಿ, ಒಂದು ನಿಂಬೆಹಣ್ಣು ಗಾತ್ರದ್ದು ಒಂದು ಪಾಟಿ ಶುಂಠಿ, ಆಮೇಲೆ ಒಂದಿಷ್ಟು ಚಕ್ಕೆ, ಒಂದಿಷ್ಟು ಲವಂಗ, ಹುಸಿ ಗಸಗಸೆ, ಒಂದೇ ಒಂದು ಏಲಕ್ಕಿ, ಆಮೇಲೆ ಒಂದಿಷ್ಟು ಕಡಲೆ ಹಾಕ್ಬಿಡು, ಮರ್ತುಬಿಟ್ಟು. ಅದನ್ನೆಲ್ಲನೂ ಹಾಕೊಂಡು ನುಣ್ಣಗೆ ಕರ್ಕೊಬಿಡು. ಅಲ್ಲಿಗೆ ಖಾರ ಪುಡಿ, ಖಾರ ಪುಡಿಯ ನಮ್ಮನೆ ಖಾರ ಪುಡಿ ಅಂದರೆ 2 ಚಮಚ ಸಾಕು. ಖಾರ ಹೆಂಗೆ ಬೇಕು ಹಂಗೆ ಹಾಕೊಳ್ಳಿ ಆಯಿತಾ. ಈಗ 2 ಚಮಚ ಹಾಕ್ಬಿಡು, ಚೆನ್ನಾಗಿ ನುಣ್ಣಗೆ ಕರೆದು ಬಿಡು. ಆಮೇಲೆ ಕೊತ್ತಂಬರಿ ಸೊಪ್ಪು ಬಿಡಿಸ್ಬಿಟ್ಟು ನೀರೊಳಗೆ ಕೋಸಿ ಉನಿಲಿ, ಕಲ್ಲುಗಿಲಿ ಇರ್ತವೆ, ಉಂತ್ರೆ ಎಲ್ಲ ಬಿಟ್ಟೋಯ್ತದೆ, ಹಾಕೊಳಕಾಯ್ತದೆ.
ಮತ್ತೆ ನೀವು ಹೆಂಗೆ ಹೇಳಿದ್ರೆ ಹಂಗೆ ಕನತೆ ಮಾಡೋದು. ಅರೆ ಯಾಕೋ ನಿಮ್ಮ ಮಗ ಒಪ್ಪಕ್ಕಿಲ್ಲ ತಗೊಳ್ಳಿ.
ಯಾರಿಂದ ಅಷ್ಟೇ ನಾನು ಮಾಡೋದು ಅಂದರೆ ಭಾರಿ ಆಸೆ. ಯಾರ ಮನೆಗೆ ಹೋದ್ರು ಅವ ನೀನು ಮಾಡ್ದಂಗಿಲ್ಲ, ನೀನು ಮಾಡ್ದಂಗಿಲ್ಲ, ಅದು ಏನಾಗ್ಬಿಟ್ಟಿದೋ ಗೊತ್ತಿಲ್ಲ. ತಗೋ, ನೀನು ನಾನು ಹಿರ ಗಂಟೆ ಮಾಡ್ಕೊಡ್ತೀನಿ ಅಲ್ವಾ, ಅಚ್ಚುಕಟ್ಟಾಗಿ ಉಣ್ಲಿ.
ಅತ್ತೆ ಕುಡುಗ್ಲೇಜ್ ಮರ್ತು ಬಿಟ್ಟಿರಿ, ಹಾಗೆ ಕುಡುಗ್ಲೇಜ್ ಬಿಡಿ.
ಹಂಗ್ತಾನೆ ಅಲ್ವಾ? ಹ್ಞೂ ತಗೋಬೋಗು, ಕುಡುಗ್ಲು ತಗೋಬೋಗು, ಹೊಲ್ಗಾಕ್ಬಿಟ್ಟು ಕಾಯಿಸ್ಬಿಟ್ಟು ಇಳಿ ತೆಗೆದ್ಬಿಡಕ್ಕಾಯ್ತದೆ.
ಅಲ್ಲ ಕನತೆ ಖಾರ ಆಡಿಸ್ತೇನೆ, ಅದು ನನಗೆ ಹೇಳ್ತಿದ್ದೀರಲ್ಲ.
ಆಡಿಸ್ಬಿಟ್ಟೆ ತಕಬ, ಈಗ ಯಾರು ತಕಬ ಅಂದರು ಆಡಿಸ್ಬಿಟ್ಟು ಖಾರ ಗೀರೆಲ್ಲ ಹೋದ್ಮೇಲೆ ಆಮೇಲೆ ಉಪ್ಪು ಗಿಪ್ಪು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ಮೇಲೆ ತಕಬ. ಕೊನೆಗೆ ಇಳಿ ತೆಗ್ದಜ್ಜಿದ್ರು ಆಯ್ತದೆ. ಈಗೇನು ಅಷ್ಟೇ ಆತ್ರುವ. ಲಕ್ಷ್ಮಿ ಖಾರ ನಾನು ಮಾಡ್ಕೊತೀನಂತೆ. ಆಮೇಲೆ ಮೊಟ್ಟೆ ಥರ ಕೇಳ್ಬಿಡು, ಬೇಯಾಕಳಕಾಯ್ತದೆ. ಆಮೇಲೆ ಇದು ಮಾಡು, ಹಿಟ್ಟು ನಾನು ನೀನು ಮಾಡ್ಕೋ, ಹೆಸ್ರು ಮಾಡಿರ್ತೀನಲ್ಲ, ನಾನು ಹೋಯ್ತೀನಿ ಹೊಸಿ ಕೆಲಸ ಅದೇ.
ಅಲ್ಲ ಕನತೆ ಎಲ್ಲಿಗೆ ಹೋದಿರಿ?
ನಾನು ಎಲ್ಲಿಗೆ ಹೋಗನೆ, ಕೊಟ್ಕ ಕಸ ಗುಡ್ಸಾಕೊಂಡು ಬರ್ತೀನಿ. ಎಲ್ಲವ ಅಂಟ್ಕ ಮನೆ ಕಂಡದೆ ಅಲ್ಲ, ಹಸಗಳು ಎತ್ತಾಗಲಿ ಒಸಿ ಅಂಟ್ಕೊಳಕಿಲ್ಲ. ಆಮೇಲೆ ತೆನೆ ಹಸ ಬೇರೆ ಅದೇ, ಆಗಾಗ ನೋಡ್ಕೊತಾ ಇರಬೇಕು. ಆಮೇಲೆ ಕರ್ಗಿರ ಹಾಕ್ಬಿಟ್ಟು ನಾಯಿಗೆ ಎಲ್ಲವೇ ಕಚ್ಕಿಚ್ಕೊಂಬಿಟ್ರೆ ಏನು ಮಾಡೋದು? ಅದಕ್ಕೆ ಹಂಗೆ ಹೊಸಿ ತಿರ್ಗಾಡ್ಕೊಂಡು ನೋಡ್ಕೊಬತ್ತೀನಿ. ನಾನೇ ಹೊಲ್ಗಿಲ್ತಕ್ಕೆ ಹೋದಾಗ ಹೊಸಿ ಹೊಸಿ ಹುಷಾರಾಗಿ ಹೋಗ್ಬಿಟ್ಟು ಕೊಟ್ಕೊತಿದ್ದು ನೋಡ್ಕೊಬ. ಆಮೇಲೆ ಅಟ್ಲೆಯ ಕೂತ್ಕೊಬಿಡ್ಬೇಡ, ಇಲ್ಲೆಯ ಹಂಡೆ ಥರ.
ಸರಿ ಕನತೆ, ಅದೆಲ್ಲ ಇರಲಿ. ಒಂದು ಪಾಟಿ ಇದದಂತ ಬೆಲ್ಲದ ನುಡ್ದು ಉಂಡೆ ಏನು ಮಾಡೋದು?
ಇನ್ನೇನು ಮಾಡೋಕ್ಕಾಗದು, ಹಸಿ ಕೊಟ್ಬಿಟ್ಟು ತಿನ್ಕೊಳ್ಳಿ.
ಅಲ್ಲ ಕನತೆ, ಹಬ್ಬ ಅಲ್ವಾ, ಸುಮಾರು ಉಳ್ಕೊಂಡಿದ್ದು ಅವರೆಲ್ಲ ತಂದು ತಂದು ಬಾನಿಗೆ ಸುರಿದವ್ರೆ, ಇದ್ದು ಕೊಡೋಣ, ಹಸಿಗಳಿಗೆ ಅನ್ನ ಜಾಸ್ತಿ ಕೊಡಬಾರ್ದು ಅಂತಾರೆ.
ತೆನೆ ಹಸಿ ಕೊಡಕ್ಕೆ ಹೋಗ್ಬೇಡ, ಎತ್ಗಳಿಗೆ ಮಾತ್ರ ಕೊಡು.
ಮತ್ತೆ ಈಗ ಹಾಕಿರೋದು
ಕೊಡಬೇಡ, ತೆನೆ ಹಸಿಗೆ ಮಾತ್ರ ಕೊಡೋಕ್ಕೆ ಹೋಗ್ಬೇಡ ನೀನು. ಅಚ್ಚುಕಟ್ಟಾಗಿರೋ ಹುಲ್ಲು ಅವು ಕೊಡು, ಅಚ್ಚುಕಟ್ಟಾಗಿ ನೀರು ಕೊಡು, ಅದು ಇದು ಆಳು ಮೂಡು ಅಂತೆಲ್ಲ ಕೊಡಕ್ಕೆ ಹೋಗ್ಬೇಡ. ಅತ್ತೆ ಅತ್ತೆ ಲಕ್ಷ್ಮಿ ಬಾಬಾ ಬಾ, ಕೂತ್ಕೋ ಬಾ, ಇನ್ನು ಸ್ವಲ್ಪ ಅಡುಗೆ ಆಯಿತು, ಊಟ ಮಾಡ್ಕೊ ಹೋಗುವಂತೆ.
ಏನು ಕಂಬಿ ಹಬ್ಬ ಜೋರ?
ಅಯ್ಯೋ ಜೋರಿದೆ, ಸುಮಾರಾಗಿ ಮಾಡೀನಿ. ಅದಕ್ಕೆ ಬಾಟ್ ಹೆಸರು ಮಾಡಿದೆ. 1 kg ಕೋಳಿ ಬಣ್ಣುವೆ, 1.5 kg ಮರಿ ಬಣ್ಣು ತರಿಸಿದೆ. ಅಡುಗೆ ಆಗಿತ್ತಲ್ಲ, ಅದಕ್ಕೆ ಊಟ ಕರೆದುಟ್ಟಾಗದ ಅಂದ್ಬಿಟ್ಟಂಗೆ ಬಂದೆ. ಇಲ್ಲೇ ಮಾಡ್ತಾ ಕೂತೀವಿ. ಅಲ್ಲಿ ತಂದಿರೋದು ನೋಡ್ರಿ 1.5 kg. ಏನು ಮಾಡೋಕ್ಕೆ ಹೋಗಿ ನೀವೇ ಉಣ್ಣಿ, ಇಲ್ಲೇ ಮಾಡ್ತಾ ಇಲ್ವಾ ನಾನು? ಅದು ಬೇರೆ ಕರೆಯಕ್ಕೆ ಬಂದಿದೀಯಾ? ಹಾಂ, ಕರೀದೋಗಿರೆ ಕರೀನಿಲ್ಲ ಕಂಬ್ಲಿ ಅಂತ ಅನ್ಕೋತಿದ್ವ ನಾವು. ಇಲ್ಲ ಕತೆ, ಹೋಗು, ಇಲ್ಲೇ ಮಾಡ್ತಾವೆ ಕತೆ. ಲಕ್ಷ್ಮಿ ಬಾ, ಎದ್ದು ಒಂದು ಎದ್ದು ಬಾ ಇಲ್ಲಿ ನೀನು. ಆಮೇಲೆ ನೀವು ಮಾಡ್ಕೊಳ್ಳಿರಂತೆ ಬನ್ನಿ. ಎಲ್ಲ ಮಾಡಿವ್ರ ಅನ್ನ ಹಿಟ್ಟು ಸಾರು, ಆಮೇಲೆ ಕೋಳಿ ಬಡಿತಲ್ಲ ಅದು ನಂಗೆ ಗೊಜ್ಜು ಬೊಂಕ್ ಮಾಡೀನಿ.
ನಮ್ಮ ಮೈಕ್ಳು ಉಣ್ಣಕ್ಕೆಲ್ಲ ಸಾರ್ಗಿರ್ ಮಾಡಿದ್ರೆ ಕೋಳಿ ಬಡಲಿ ಏನಾರು ಹಂಗೆ ಹುರಿದು ಬಿಟ್ರೆ ಒಂದೊಂದಷ್ಟು ತಿನ್ಕತ್ತವೆ. ಅದಕ್ಕೆ ಯಾಕತ್ತೆ ಅತ್ತೆ ಬನ್ನಿ, ನಾಗರಾಜಲ್ಲಿಗೆ ಹೋದ ಬಾವೆಲಿಗೆ ಹೋಯ್ತು, ನೀವು ಆಮೇಲೆ ಮಾಡ್ಕೊಳ್ಳಿರಂತೆ. ಎದ್ದು ಬನ್ನಿ, ಮೊದಲು ಊಟ ಮಾಡಿ. ಇನ್ನೂ ಅಡುಗೆ ಮಾಡ್ದೇನೆ ಇಲ್ಲೇ ಕೆಸ್ತಾ ನಿಂತಿದ್ದೀರಾ, ಏನು ಹುಂಡಿಲ್ಲ ಅನ್ನಂಗತೆ. ಇನ್ನೂ ಊಟ ಆಗಿಲ್ಲ. ಅಮ್ಮಗೆ ಬಾಡ್ನೆಸ್ರು ಮಾಡಿಬಿಟ್ಟು ಉಣ್ಣದ ನೀವು ಅದು ಬೇರೆ ಬೇರೆ ಏನು ಅಡುಗೆ ಮಾಡ್ಕೊಳ್ಳೋದು, ಅದು ಬೇರೆ ಉಳ್ಕತ್ತದೆ. ಬಾಡ್ನೆಸ್ರು ಮಾಡಿದ ಒಮ್ಮೆಗೆ ಬಾಡ್ನೆಸ್ರು ಮಾಡಿದ್ಮೇಲೆ ಉಣ್ಣದ ಅಂದ್ಬಿಟ್ಟು ಸುಮ್ಮನೆ ಅದು ಇರು, ನಾವೇ ಅಡುಗೆ ಮಾಡ್ತಾವಿ, ಕೂತ್ಕೋ ಉಣ್ಕೊಂಡು ಅಚ್ಚುಕಟ್ಟಾಗಿ ಐಕ್ಳಿಗೂ ಮಕ್ಳಿಗೂ ತಕೊಂಡು ಹೋಗುವಂತೆ. ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ. ನಾನು ನೋಡಿದ್ರೆ ನಿಮ್ಮ ಕರೆದ್ಬಿಟ್ಟು ಹೋಗೋದು ಅನ್ಕ ಬಂದರೆ ನನ್ನೇ ಉಣ್ಣು ಅಂತ. ನೀವು ಬನ್ನಿ ಈಗ ಎದ್ದಿ. ಲಕ್ಷ್ಮಿ ಬಾಯ್ಲಿ ನೀನು.
ಅಯ್ಯೋ ಕಂಬ್ಲಿ ಬಾ, ಇಲ್ಲೇ ಊಟ ಮಾಡುವಂತೆ. ಅಲ್ಲಿಗೆ ಬೇರೆ ಏನು ಇನ್ನೊಂದ್ಸಲಿ ಬಾ, ಬರೋದು ಬಂದಿದಿ ಕೂತ್ಕೋ, ಇನ್ನೊಂದು ಅಡುಗೆ ಅಡುಗೆ ಆಯ್ತದೆ, ಹಾಂ ಉಣ್ಕೊಂಡು ಹೋಗುವಂತೆ.
ಅಲ್ಲ ಈಗ ಬಂದಿರೋ ಬರೋಕಿಲ್ವ ಹೇಳಿ. ನಾನು ನೋಡಿದ್ರೆ ಇನ್ನೂ ಊಟ ಮಾಡಿಲ್ಲ, ನೀ ಜೊತೆಗೆಲ್ಲ ಕೂತ್ಕೊ ಊಟ ಮಾಡೋದ ಅಂದ್ಬಿಟ್ಟು ಕರೆಯಕ್ಕೆ ಬಂದೀನಿ, ನೀವು ನೋಡ್ರಿ ಹಿಂಗೆ ಆಡ್ತಿದ್ದೀರಲ್ಲ. ಅಂಬ್ಲಿ ಉಣ್ಣೋದೇನು ಓಡೋದದ ಹೋಗು. ಆ ಐಕ್ಳಿಗೇನೋ ಕೋಳಿ ಬಾಡ್ನೆಸ್ರು ಮಾಡಿ ಹುರಿದಿದ್ದೀನಿ ಅಂತಿದ್ದೀ, ಹೋಗಿ ಕೊಡು ಐಕ್ಳೆ ಉಣ್ಲಿ. ಏನೋ ನಾವು ಉಣ್ಣ ತಿನ್ನೋದು ಓದ್ಕೊ ಓಡೋದವ, ಮೊದಲು ಐಕ್ಳು ಮಕ್ಳು ಉಣ್ಲಿ ಕೊಡೋಗು, ನೋಡೋಕ್ಕಾಯ್ತದ. ಆಮೇಲೆ ಬಂದರೆ ಬರ್ತೀನಿ. ಇಷ್ಟು ಗಾಗರಿತದಿ ಈಗ ಹೋಗು, ಮೊದಲಿಗೆ ಕೊಡು ಹೋಗು. ಇಲ್ಲುವ ಕೆಲಸ ಏನೂ ಮುಗ್ದಿಲ್ಲ, ಕೆಲಸ ಗಿಲ್ಸ ಎಲ್ಲ ಮುಗಿಸ್ಬಿಟ್ಟು ನಿನಗೊಂದಷ್ಟು ಸಾರು ತಗೊಂಡು ಆಮೇಲೆ ಬರ್ತೀನಿ. ಹೋಗು ಮೊದಲು ಊಟ ಕೊಡು. ಎಲ್ಲ ನಿನ್ನ ಗಂಡದ್ದು ಊಟ ಆಯ್ತಾ? ಇಲ್ಲ, ಯಾರು ಇನ್ನೂ ಊಟ ಮಾಡಿಲ್ಲ ಕಣತ್ತೆ. ಅಲ್ಲ ಖಾರ ಇಷ್ಟು ಮಟ್ಟಿಗೆ ಗಮ್ಮ ಅಂತ ಕೂತದಲ್ಲ, ನಿಮ್ಮ ಮಟ್ಟಿಗೆ ಬಂದಾಗ್ಲಲ್ಲವ ಬರೀ ಗಮನೇನೆ. ಸಾರಾಗಲಿ ಆ ಖಾರ ಆಗಲಿ ಭಾರಿ ಗಮನ ಹೊಡಿತದೆ. ಏನಕ್ಕೆ ಮಾಡಿರಿ ನೀವು? ಮಟ್ಟಿಯವರು ಹಂಗೆ ಅಂತಿದ್ರು. ಹೋಗ್ಬಿಟ್ಟು ನಿಮ್ಮ ಅತ್ತೆ ಕೇಳ್ಕೊಂಡು ಮಾಡು, ಭಾರಿ ಚೆನ್ನಾಗಿ ಮಾಡ್ತಾರೆ ಸಾರನ್ನೆಲ್ಲನೂ, ನೀನು ಯಾಕೆ ಹಿಂಗೆ ಮಾಡಿ ಅಂತಿದ್ರು. ಅಲ್ಲ ಏನೇನು ಹಾಕ್ಬಿಟ್ಟು ಹಿಂಗೆ ಮಾಡಿರಿ ನೀವು? ನಾವೇನು ಮಾಡ್ಬೇಕಂಬ್ಲಿ, ನೀನು ಹೆಂಗೆ ಮಾಡ್ತಿದ್ದೆ ಹಂಗೆಯೇ. ಏಕೆ ಆಗಲೇ ನಿಮ್ಮ ಅಕ್ಕ ಮಾಡ್ತಿದ್ದಿಲ್ವಾ, ನೀನು ಹೆಂಗೆ ಮಾಡ್ತಿದ್ದೆ ಹಂಗೆ. ಎಲ್ಲ ಸಾಮಾನು ನೀನು ಹಾಕಂದ್ರೆ ಹಾಕ್ತೀವಿ. ಬಾಡ್ನೆಸ್ರು ಹುಡಿ ಒಂದು ಮಾಡಿಸ್ಕೊತೀವಿ. ಬೆಳೆ ಹೆಸ್ರಿಗೆ ಬೇರೆ ಹುಡಿ, ಬಾಡ್ನೆಸ್ರಿಗೆ ಬೇರೆ ಹುಡಿ. ಅದು ಬಿಟ್ರೆ ಇನ್ನೇನು ಮಾಡವು ನೋಡು. ನೀನು ಹೆಂಗೆ ಮಾಡ್ತಿದ್ದಿ ಹಾಗೆಯೇ. ಇಲ್ಲಿ ಒಗ್ಗರಣೆಗೆ ಹಾಕೊಂಡಿವಿ, ಇಲ್ಲಿ ಖಾರ ಆಡ್ಸ್ಕೊತೀವಿ. ಒಸಿ ಸುಂಡಿದ ಮೇಲೆ ನೀರು ಖಾರದ ನೀರು ಹಾಕಿ ಚೆಂದಾಗಿ ಬೇಯಿಸ್ಬಿಟ್ಟು ಉಪ್ಪು ಗಿಪ್ಪ ಹಾಕಿ ಕೊತ್ತಿಗೆ ಸ್ವಲ್ಪ ಹಾಕ್ತೀವಿ. ಇನ್ನೇನು ಮಾಡವು, ನೀನು ಹಾಗೆ ಅಲ್ವಾ ಮಾಡೋದು? ಏನೋಪ್ಪ ನೋಡ್ದವ್ರೆಲ್ಲವ ಬಂದವರೆಲ್ಲವ ಚೆನ್ನಾಗದೆ ಚೆನ್ನಾಗದೆ ಅಂತಿದ್ರಿ. ಬಾ ಉಣ್ಕೊ ಹೋಗುವೆ, ಇಷ್ಟ ಅಂತ ಕೂತಿದ್ಯಲ್ಲ. ಆತೆ ಖಾರ ದುಡಿನಾರು ಮಾಡೋದು ಹೇಳ್ಕೊಡಿ. ಅಯ್ಯೋ ಯಾಕೆ ಹೇಳ್ಕೊಡೋದು, ಖಾರ ದುಡಿನ ಮಾಡ್ತೀನಲ್ಲ, ಮಾಡಿಸ್ತೀನಲ್ಲ, ಮಿಲ್ ಮಾಡಿಸ್ತೀನಲ್ಲ. ನಿನ್ನೆಯ ಕರ್ಕೊಬಂದು ಕೂರಿಸ್ಕೊಂಡು ಹೇಳ್ಕೊಟ್ಟಂತಕ್ಕ. ಈಗೇನು ಅರ್ಜೆಂಟಾ, ಬಾ ಹೊಟ್ಕೊಂಡು ಹೋಗುವೆ. ಮತ್ತೆ ಹೊಸ ತೆನೆ ಆಗಿತ್ತಲ್ಲ, ಕರ ಹಾಕ್ದಾಗ ಮಾತ್ರ ಗಿಣ್ಣಲ್ಲಿ ಮಾತ್ರ ಕೊಟ್ಬಿಡ್ಬೇಕು. ಆಮೇಲೆ ಮರ್ತ್ಕೊಬಿಟ್ಟೆ ಬುಟ್ಟೆ, ಅವರು ಕೊಟ್ಟೆ ಇವರು ಕೊಟ್ಟೆ, ಹಾಲು ಸೀತು ಅದೆಲ್ಲ ಕಾರಣ ಗಿಣ್ಣ ಹೇಳ್ಬೇಡಿ ನಿಮಗೆ ಆಯಿತಾ. ನಮ್ಮ ಮಟ್ಟಿಲಿ ಪೂಜೆನೂ ಪುನಿನುವೇ ಗಿಣ್ಬೇಕು ಗಿಣ್ಬೇಕು ಅಂತ ಕೂತವ್ರೆ. ಎಲ್ಲುವೇ ಕೇಳಿದೆ ಅಕ್ಕಪಕ್ಕದಲ್ಲಿ ಯಾವ ಈಗ ಸದ್ಯಕ್ಕೆ ತೆನೆ ಹೊಸ ಇಲ್ಲ, ಅದಕ್ಕೆ ನಿಮ್ಮದೇ ಇರೋದು. ನೀವು ಮಾತ್ರ ಗಿಣ್ ಗಿಣ್ಣಲ್ಲಿ ಕೊಡ್ಲಿಲ್ಲ ಅಂದರೆ ನಾನು ಸುಮ್ಮನೆ ಹಾಕಿಲ್ಲ. ಆಮೇಲೆ ಕೇಳ್ತಿದ್ರು ಮಾಡ್ಕೊಡವೆ ಏನಾರು ಮಾಡಿ ಅಂತ. ಅದಕ್ಕೆ ನಾನಂದೆ ಅಮ್ಮವ್ರ ಹೊಟ್ಟಿಲಿ ಸ್ವಲ್ಪ ತೆನೆ ಆಗದೆ, ಸ್ವಲ್ಪ ದಿವಸ ಆಚೆ ಈಚೆ ಕರ ಆಗ್ತದೆ, ಈಸ್ ಮಾಡಿಕೊಟ್ಟನು ಅಂತ ಹೇಳಿನಿ, ಕೊಟ್ಬಿಡ್ಬೇಕು ಕಣತೆ. ಅಯ್ಯೋ ಗಿಣ್ಣಾಲ್ ತಾನೆ ತಗೊಂಡು ಹೋಗ್ಬೇಕು ತಕೋ, ನಿನಗೆ ಬಿಟ್ಬಿಟ್ಟಿನ ಮರ್ತು ಬಿಟ್ಟಿನ? ಕರ ಹಾಕೋ ತಕ್ಷಣ ಫೋನ್ ಮಾಡ್ತೀನಿ, ಕರೆದ್ಬಿಟ್ಟು ಬಂದು ಹೀಸ್ಕೊ ಹೋಗುವೆ. ಗಿಣ್ಣಾಲ ಏನು ಚಿನ್ನ ಕೊಡೋರಂಗ ತಕೋ ಹೋಗ್ಬೇಕು ತಕೋ. ಹಂಗಿದ್ರೆ ನೀವು ಮಾತ್ರ ಈಗ ಊಟಕ್ಕೆ ಬರಂಗಿಲ್ಲ ನಂಗದೆ. ಬರ್ತೀನಿ ಸಂಜೆ ಮೇಲೆ ಬರ್ತೀನಿ ನಡಿ, ಒಂದು ಅಚ್ಚೆ ಹಾಕೊಂಡು ಅತ್ತಗೆ ಬರ್ತೀನಿ. ಲಕ್ಷ್ಮಿ ನೀನು ಬಂದ್ಬಿಡು, ಆಮೇಲೆ ಮರ್ತ್ಬಿಟ್ಟು ಆಮೇಲೆ ನಾ ಸುಮ್ಮನೆ ಹಾಕಿಲ್ಲ.
ಹ್ಞೂ ಸರಿ ಕತ್ ಹೋಗು ಬರ್ತೀನಿ. ಅದಕ್ಕೇನಂತೆ, ಆಮೇಲೆ ನೀನು ಹುಡ್ಕಿಟ್ಟು ಬರ್ಲಿಲ್ಲ ಅಂದರೆ ನಾವು ಬರೋಕಿಲ್ಲ.
ಸರಿ ನೋಡಕ್ಕಾಯ್ತದ ಬಿಡು, ಆಮೇಲೆ ಬರ್ತೀನಿ. ಖಾರನೇ ಎಷ್ಟು ಗಮ್ಮ ಅಂತ ಕೂತದೆ, ನೀನು ಊಟ ಗೀಟ ಮಾಡಿದವ್ರೆ ಆಮೇಲೆ ಬಾಡ್ಬಿಟ ಅನ್ಯಾಯ ಮಾಡ್ಕೊಬಿಡ್ತೀನಿ. ಬತ್ತೀನಿ ತಕೋ. ನಮ್ಮ ಮಟ್ಟಿಲಿ ಬೇಕಾದ್ರೆ ಹುಣ್ಣಿನ ಇರಲಿ, ಆ ಸಾರ ನಿಮಗೆ ಕೊಟ್ಬಿಡೋದಾಗ್ಲಿ, ನಾನು ಬದಲಿದ್ದ ನಿಮ್ಮ ಮಟ್ಟಿಗೆ ಉಣ್ಕೊ ಹೋಯ್ತೀನಿ ಕತೆ. ಐಕ್ಲೂ ಕರ್ಕಬ, ನಿನ್ನ ಗಂಡ ಬಂದರೆ ಅವನು ಕರ್ಕಬ, ಊಟ ಗೀಟ ಮಾಡ್ಕೊ ಹೋಗಿವ್ರಿ. ಸರಿ ಕಣತೆ, ಬರ್ತೀನಿ. ಇಲ್ಲಿ ಹೋಗುವೆ ಇರು, ಅಡುಗೆ ಆಯಿತು. ಇಲ್ಲ ಇಲ್ಲ, ಅಟ್ಟಿಲಿ ಎಲ್ಲ ಕಾಯ್ತಾ ಇರ್ತಾರೆ, ಬರ್ತೀನಿ. ನಾಗರಾಜನು ಇಲ್ವಲ್ಲ, ಅವನಾರು ಕರೆದ್ಬಿಟ್ಟು ಹೋಗೋದಂದ್ರೆ. ಅದೇ ನಾಗರಾಜ ಬಂದ್ಮೇಲೆ ಹೇಳ್ಬಿಡಿ, ಊಟ ಕಳಿಸ್ಬಿಡಿ. ಹ್ಞೂ ಸರಿ ಸರಿ ಕತ್ ಬಿಡು, ಬಂದ್ಮೇಲೆ ಹೇಳ್ತೀನಿ. ಕಟ್ಟಿಗೆ ಬಾಡ್ಡೆ ಸುರುಣಿ ಜಲ್ದಿಯ ಅಡುಗೆ ಮಾಡೋಕ್ಕಾಗ್ಲಿಲ್ಲ, ಏನೋ ಅನ್ಕೊಳಕ್ ಹೋಗ್ಬೇಡಿ. ಗೊತ್ತಾಗೋಯ್ತು, ನೀನುವೇ ಕಾಯಿ ಜಲ್ದಿ ಹರ್ಕೊಟ್ಟಿದ್ರೆ ಪಟ ಪಟ ಅಡುಗೆ ಮಾಡ್ಬೋದಾಗಿತ್ತು. ಒತ್ತು ಮಾಡ್ಬಿಟ್ಟಲ್ಲ.
ಏ ಬಿಡವ, ಈಗೇನು ಭಾರಿ ಗೊತ್ತಾಗಿದ್ದದ, 11 ಗಂಟೆ ಅಲ್ವಾ? ಅವನು ಸಾರುಡೆ ಗಮ್ಮಂತ ಬರ್ತದೆ. ನೀನೆಲ್ವ ಮಾಡಿರೋದು?
ಅತ್ತೇನೇ ಕತೆ ಮಾಡಿರೋದು ಉಣ್ಣಿ. ಲವ್ ಕಂಬ್ಲಿ ಬಂದಿದ್ಲು ಊಟ ಕರೆದ ಅನ್ಬಿಟ್ಟು.
ಕರಿವೆ ನೀನುವೇ?
ಕರೆದೆ, ಅದಕ್ಕೆ ಇಲ್ಲ ಕತೆ, ಊಟ ಏನು ಇಟ್ಕೊಟ್ಟಿಲ್ಲ, ಊಟ ಇಟ್ಕೊಟ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಹೋದ್ಲು. ಆಮೇಲೆ ಕಗು ಆಗರ್ಲೆಲ್ಲ ನೋಡಕ್ಕಾಯ್ತದೆ, ಸಂಜೆ ಮೇಲೆ ಹೋದ್ರೆ ಹೋಯ್ತೀನಿ. ಎಲ್ಲ ನಾಗರಾಜ ನೀನು ಕರಿತಿದ್ಲು ಕಲೆ, ಸಂಜೆ ಮೇಲೆ ಹೋಗ್ಬಿಟ್ ಬಾ.
ಅಂತ ನಮ್ಮ ಹೋಗಿದ್ ಬರ್ತೀನಿ, ಊಟ ಗಿಟ ಮಾಡಕ್ಕಿಲ್ಲ ಕತೆ.
ಊಟ ಗಿಟ ಮಾಡ್ಕ ಬಾ.
ಅಲ್ಲ, ಅವು ಹೆಸರು ಕೊಟ್ಟು ಕಳಿಸ್ಬೇಕು ತಾನೇ? ಇಲ್ಲ ಊಟಕ್ಕಾರು ಕರ್ಕೊಡ್ಬೇಕು, ಊಟ ಮಾಡಲಿಲ್ಲ ಅಂದರೆ ಸಾರ್ನಾರು ಕೊಟ್ಟು ಕಳಿಸುವೆ.
ಇನ್ನು ಅಡುಗೆ ಆಗಿದ್ದಿಲ್ಲ ತಕೋ, ಓದ್ಗಿದ್ರೆ ಹೋಗಿ ಕರಿತೀನಿ, ಬರ್ನಿಲ್ಲ ಅಂದರೆ ನಾಗರಾಜನ ಕೆಲವು ಕೊಟ್ಟು ಕಳಿಸ್ತೀನಿ, ಇಲ್ಲ ನೀನೇ ಹೋಗಿ ಕೊಟ್ಬಿಡ್ಪ.
ನಾನು ಬೇರೆ ಬೀದಿ ಕಡೆ ಇದು ಟಿಫನ್ಗೆ ಇಟ್ಕೋಗೋಣ, ನೀನೇ ಹೋಗಿ ಕೊಟ್ಬಿಟ್ಪ.
ಏನದದು, ಯಾಕೆ ಹಿಂಗೆ ಕಟ್ಟಿದ್ದೀನಿ ನೀವೆಲ್ಲವ? ಇಲ್ಲ ನಾಗರಾಜ ನೀನೇ ತಗೊಂಡೋಗು.
ಅಮ್ಮ, ನಾನೊಂದ್ಸಲಿ ಏನೋಗನೆ, ನೀನೇ ಹೋಗಿದ್ ಬಾ ಹೋಗು.
ಇಲ್ಲ ಕಣ್ರಲ್ಲ, ನೀವು ಯಾರು ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ನನ್ನೇ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಿದ್ದೀರಿ. ಇಲ್ಲಿ ಗಂಟ ಕೆಲಸ ಮಾಡಿ ಸಾಕಾಗಿವ್ನಿ, ಈಗಲೂ ನಾನೇ ಹೋಗ್ಬೇಕಂತೆ. ನಾನು ಹಣೆ ಬರ್ತಾ ಕಡೆ ಇನ್ನೇನು ಮಾಡನೆ, ಹೋಯ್ತೀನಿ. ಉಣ್ಣೆ ಹೆಚ್ಚು ಊಟ ಬಾ.
ಅದೇ ಕಣಮ್ಮ, ದೇವಿ ಫೋನ್ ಮಾಡಿದ್ಲು, ಹಬ್ಬಕ್ಕೆ ಬನ್ನಿ ಅಂತ ಗೋವಾ ಕರೀತಿದ್ಲು.
ಬಂದು 4 ದಿವಸ ಆಗಿಲ್ಲ, ಹಾಳೆ ಓದಿಯಾ? ಬೇಡ ಕತ್ಬಿಡು, ನೀನು ಯಾವತ್ತಾರು ಹೋದ್ರಾಯ್ತು, ಸುಮ್ಮನೆ ಏನು ಮಾಡೋಕ್ಕೆ ಕೆಲಸವೇ. ಹಬ್ಬ ಗಿಬ್ಬ ಅನ್ಕೊಂಡು ಒಂದಲ್ಲೂ ಮನೇಲಿ ಕೆಲಸ ಮಾಡಿಲ್ಲ. ಆಮೇಲೆ ಇನ್ನೊಂದು ವಾರನೂ 15 ದಿವಸ ಬಿಟ್ಕೊಂಡು ಹೋಗುವಂತೆ. ನನಗೂ ಫೋನ್ ಮಾಡಿದ್ಲು ಕತೆ, ಬನ್ನಿ ಹಬ್ಬಕ್ಕೆ ಅಂತ. ಏನು ಬೇಡ, ಇನ್ನೊಂದು ದಿವಸ ಹೋದ್ರಾಯ್ತು, ಈಗೇನು ಹೋಗೋದು ಬೇಡ. ಹಳ್ಳಟ್ಬಿಡ್ತೀನಿ, ಹುಸಿ ಹಳ್ಳದೆ ಕೈ ಎಣ್ಣೆ ತಗೊಂಡು ಹುಸಿ ಬಾಡು ಗಿಡು ತಗೊಂಡು ಹೋಗೋಕಾಯ್ತದೆ. ಯಾವತ್ತರುವೆ ಹೋಗಿ ಕೊಟ್ಬಿಟ್ಟು ಬರೋಕಾಯ್ತದೆ. ಇನ್ನೊಂದು 4-5 ದಿವಸ ಕತೆ. ಈಗ ಅದೇನೋ ಕೆಲಸ ಐತದಂತೆ ಹೊಲದಲ್ಲಿ, ತೇವ್ರಿಗಿರು ಕೊಚ್ಚಬೇಕಂತೆ. ನಿಮ್ಮ ಅಪ್ಪನ ಜೊತೆಗೆ ಸೇರ್ಕೊಂಡು ತೇವ್ರಿನೆಲ್ಲ ಕೊಚ್ಚಿ ಎಲ್ಲನೂ ಮಟ್ಟ ಮಾಡಿ ಆಮೇಲೆ ಹೋಗೋಕಾಯ್ತದೆ. ಇಲ್ಲ ನೀನು ಹೋಯ್ಕಿಲ್ವಾ ಲಕ್ಷ್ಮಿ, ನೀನು ಹೋಯ್ಕಿಲ್ವಾ? ಕೂಸು ಕಳಿಸಿದ್ದೆ ಕಳಿಸಿದ್ದು, ಆತ ತಿರುಗು ನೋಡಿಲ್ವಲ್ಲ?
ಏ ಹೋಯ್ತೀವಿ ತಾಳವ, ಇನ್ನೊಂದು 2 ದಿವಸ.
ಹೋಗಿ ನೋಡ್ಕೊ ಬನ್ನಿ, ಏನು ಐಕ್ಳು ನೋಡೋ ಜ್ಞಾನ ಇಲ್ವೇನೋ. ಅಯ್ಯೋ ನಾನು ಹೇಳ್ತಾನೆ ಐಕ್ಳು ನೋಡಬೇಕು ಕರ್ಕೊಂಡೋಗಿ ಅಂತ. ನಿಮ್ಮ ಮಗನೇ ಅವ್ವ ಊರಿಂದ ಬರಲಿ ಅಂದರು, ಆಮೇಲೆ ಹಬ್ಬ ಆಗಲಿ ಅಂದರು, ಕಾರಣದ ಮೇಲೆ ಕಾರಣ ಹೇಳ್ಕೊಂಡೆ ಕೂತವ್ರೆ. ನೀವಾರು ಹೇಳಿ, ಕೂಸು ನೋಡೋಕ್ಕೆ ಐಕ್ಳುಗಳು ನೋಡೋಕ್ಕೆ ನಾನು ಓಸಿಯಾಗಿ ಜ್ಞಾನ ಆಗಿಲ್ಲ, ಕರ್ಕೊ ಹೋಯ್ತಿಲ್ಲ.
ಅಲ್ಲ ಕಣವ, ಸಕ್ಕರನ್ನೆಲ್ಲ ಬಿಟ್ಬಿಟ್ಟು ಹೆಂಗೆ ಹೋಗೋಕ್ಕಾಗದು? ಬಾ ಬಾ ಅಂತ ಅಡ್ಡಾಡಿತಾ ಕೂತ್ಕೊತಾಳಲ್ಲ, ಅದಕ್ಕೆ ನೀವು ಊರಿಂದ ಬಂದಮೇಲೆ ಹೋಗೋದು ಅಂದ್ಬಿಟ್ಟು ಹಂಗೆ ಮಾತಾಡ್ಕೊಂಡಕತೆ. ಹೋಗಿದ್ದು ಬರ್ತೀವಿ. ನನಗೂ ಹೈಕೊಂಡು ನೋಡೋಕೆ ಏನಾಗದೆ, ದೇವಿನ ಯಾರನ್ನೂ ನೋಡಿಲ್ಲ, ಹೋಗಿ ನೋಡ್ಕೊಂಡು ಹುಸಿ ಬಾಡು ಮೀನು ತಕೊಂಡು ಇಲ್ಲ ಸಾಮ್ಗಿ ಮೀನು ತಕೊಂಡು ಕೊಟ್ಬಿಟ್ಟು ಬರ್ತೀವಿ.
ಹಾರಕ ಸಾಮಾನು ಕೊಟ್ಬಿಟ್ಟು ಬಂದ್ವಲ್ಲ, ಇನ್ನೂ ಒಂದ್ಸಲ ಕೊಟ್ಟಿಯೇ?
ಬಿಡವ, ಅದೇ ಇದು ತೆಂಗಿನಕಾಯಿ ಇಲ್ಲವೇ ಬಾಳ್ಗಳಿ ಕೊನೆ ಸಣ್ಣ ಪುಟ್ಟ ಅವು ಇವು ಅವೇ ಕಾಳು ಕಡ್ಡಿ ಎಲ್ಲ ತಕೊ ಕೊಟ್ಬಿಟ್ಟು ಬರೋದ ಅಂತ.
ಹೋಗಿ ಕೊಟ್ಬಿಟ್ಟು ಬನ್ನಿ, ಇಲ್ಲಾಂದರೆ ಅಳ್ಳಾಡ್ತೀನಿ, ಒಮ್ಮೆ ತಗೊಂಡು ಕೊಟ್ಬಿಟ್ಟು ಬರ್ರಿ ಇಲ್ಲಿ. ನಾನೇನು ಮಾಡೋಕ್ಕೆ ಈಗ ಬೇರೆಯ ಇನ್ನೊಂದು 15 ದಿವಸ ಆಗಲಿ, ಆಮೇಲೆ ಹೋಗಿ ಕೂಸ್ಕಿಸ್ ನೋಡ್ಕೊಬರ್ತೀನಿ.
ನೀನೆಲ್ಲ ಗಂಟೆ ಕಾಯ್ತಾ ಕೂತ್ಕೊಬಿಟ್ರೆ ಅದೇ.
ಸರಿ, ಆಮೇಲೆ ಮಾತಾಡೋಕ್ಕಾಯ್ತದೆ, ಊಟ ಮಾಡಿ. ಸಾರು ಹೆಂಗಿದೆ ಅದು ಉಂಡ್ಬಿಟ್ಟು ಹೇಳಿ. ಮುಂದುವರಿಯುವುದು.
ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಟು ಬರೋದ ಮತ್ತೆ.